ನಮಸ್ಕಾರ, ಚಿಟ್ಟೆ ಹೆಜ್ಜೆಗೆ ಸ್ವಾಗತ. ಕೊನೆಗೂ ಸಂಗೀತ ಶೃಂಗೇರಿರವರಿಗೆ ವಿಡಿಯೋ ಕಾಲ್ ಮಾಡಿ ವಿಶ್ ಮಾಡಿದ್ರ ರಾಕಿಂಗ್ ಸ್ಟಾರ್ ಯಶ್? ಈ ಬಗೆಯ ಅಸಲಿಯತ್ತನ್ನ ಸಂಪೂರ್ಣವಾಗಿ ತಿಳಿಯೋಣ ಬನ್ನಿ.
ಸೊ ನಾನು ತುಂಬ ಕಡೆ ಕೇಳ್ತಾ ಇದ್ದೀನಿ, ನಿಮ್ಮ ಹವಾ ಜೋರಾಗಿದೆ ಅಂತ.
ಸಂಗೀತ ಶೃಂಗೇರಿರವರಿಗೆ ರಾಕಿಂಗ್ ಸ್ಟಾರ್ ಯಶ್ ರವರು ವಿಶ್ ಮಾಡಿದ್ದಾರೆ ಎಂಬ ವಿಡಿಯೋ ಸಾಕಷ್ಟು ವೈರಲ್ ಆಗುತ್ತಿದೆ. ಈ ವಿಡಿಯೋ ನೋಡಿದ ಸಂಗೀತ ಅಭಿಮಾನಿಗಳು ಫುಲ್ ಖುಷ್ ಆಗಿದ್ದಾರೆ. ಆದರೆ ಆ ವಿಡಿಯೋ ಸಂಗೀತರವರಿಗೆ ವಿಶ್ ಮಾಡಿದ ವಿಡಿಯೋ ಅಲ್ಲವೇ ಅಲ್ಲ.
ಗುಡ್ ಲಕ್ ಪ್ರತೀಕ್ಷಾ. ಆ, ನೀವು ನನ್ನ ಫ್ಯಾನ್ ಅಂತ ಕೇಳಿದೆ.
ಹೌದು, ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫ್ ಸೀಸನ್ ನಾಲ್ಕರ ಸ್ಪರ್ಧಿ ಪ್ರತೀಕ್ಷಾರವರಿಗೆ ಎರಡು ಸಾವಿರದ ಹದಿನೆಂಟರಲ್ಲಿ ವಿಶ್ ಮಾಡಿದ ವಿಡಿಯೋ ಇದಾಗಿದೆ. ಆ ವಿಡಿಯೋ ಈಗ ಸಾಕಷ್ಟು ವೈರಲ್ ಆಗುತ್ತಿದೆ. ಇನ್ನು ಬಿಗ್ ಬಾಸ್ ಸೀಸನ್ ಹತ್ತರ ವಿನ್ನರ್ ಯಾರಾಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Chitte Hejje ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನು ಕ್ಲಿಕ್ ಮಾಡಿಕೊಳ್ಳಿ.